Welcome back to my YouTube channel friends. ಇವತ್ತು ನಾನು ನಿಮಗೆ ಒಂದು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳುವಂಥ ಪುಳಿಯೋಗರೆ ಪೌಡರ್ನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ಸಿಂಪಲ್ಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಮತ್ತು ಹೋಮ್ ರೆಮಿಡಿ ಅಂತ ನಮಗೆ ಖುಷಿಯಾಗುತ್ತೆ. ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದೀವಿ ಅನ್ನೋದೊಂದು ಖುಷಿ ಇರುತ್ತೆ ನಮಗೆ. ನಾವು ಇದನ್ನು ಮಾಡಿಟ್ಕೊಂಡ್ರೆ ಒಂದು ತಿಂಗಳವರೆಗೂ ಇಟ್ಕೋಬೋದು. ಇಲ್ಲಿ ನಾನು ಏನೇನು ಬೇಕು ಅಂತ ತೊಗೊಂಡಿದ್ದೀನಿ ಸಾಮಗ್ರಿಗಳನ್ನು ಹೇಳ್ತಾ ಹೋಗ್ತಾಯಿದ್ದೀನಿ. ಇಲ್ಲಿ ನಾನು ಬ್ಯಾಡಿಗೆ ಮೆಣಸು ತೊಗೊಂಡಿದ್ದೀನಿ, ಗುಂಟೂರು ಮೆಣಸು, ಹಾಗೆ ಇಲ್ಲಿ ಧನಿಯಾ, ಒಣಕೊಬ್ಬರಿ, ಎಳ್ಳು, ಹಾಗೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಕಾಳು ಮೆಣಸು, ಜೀರಿಗೆ, ಇಂಗು ತೊಗೊಂಡಿದ್ದೀನಿ, ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ, ಹುಣಸೆಹಣ್ಣು, ಸ್ವಲ್ಪ ಖಾರದ ಹುಡಿ, ಬೆಲ್ಲ ಎಲ್ಲನೂ ತೊಗೊಂಡಿದ್ದೀನಿ. ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ನಿಮಗಿಲ್ಲಿ ನಾನು ತೋರಿಸ್ತಾ ಹೋಗ್ತಿದ್ದೀನಿ. ಇವನ್ನ ನಾನು ಪ್ರತಿಯೊಂದು ತೊಗೊಂಡಿರೋ ಸಾಮಗ್ರಿಗಳನ್ನು ಇಲ್ಲಿ ಹುರಿತಾ ಹೋಗ್ತೀನಿ. ಹುರಿಬೇಕು ಸ್ವಲ್ಪ. ಇಲ್ಲಿ ನಾನು ಒಂದು 100 ಗ್ರಾಮ್ ಆಗುವಷ್ಟು, ಒಂದು 50 ಗ್ರಾಮ್ ತೊಗೊಂಡಿದ್ದೀನಿ ಮೆಣಸು, ಬ್ಯಾಡಿಗೆ ಮೆಣಸು ಒಂದು 4-5, ಹಾಗೆ ಗುಂಟೂರು ಮೆಣಸು ಸ್ವಲ್ಪ ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟನ್ನು ನೀವು ತೊಗೋಬೋದು. ತುಂಬ ಖಾರ ಬೇಕು ಅಂತ ಇಷ್ಟಪಡೋರು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಪುಳಿಯೋಗರೆ ಅಷ್ಟು ತುಂಬ ಖಾರನೂ ಬೇಡ, ಸ್ವಲ್ಪ ಮೀಡಿಯಮಲ್ಲಿ ಇರಬೇಕು. ಇಲ್ಲಿ ಸ್ವಲ್ಪ ನಾನು ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ನಾವಿಲ್ಲಿ ಎಷ್ಟು ಚೆನ್ನಾಗಿ ಹುರಿದು ಇಟ್ಕೋತೀವೋ ಅಷ್ಟು ಚೆನ್ನಾಗಿ ಪೌಡ್ರನ್ನು ನಾವು ಅಷ್ಟು ದಿನಗಳ ಕಾಲ ಶೇಖರಣೆ ಮಾಡಿ ಇಟ್ಕೋಬಹುದು. ಇಲ್ಲಿ ನಾವು ಎಲ್ಲನೂ ಚೆನ್ನಾಗಿ ಹುರಿಬೇಕು. ಇಲ್ಲಿ ನೋಡಿದು ಕರಿಬೇವು ಈ ರೀತಿಯಾಗಿ ಪುಡಿ ಪುಡಿ ಆಗಬೇಕು, ಅದೊಂಥರ ಗರಿ ಗರಿಯಾಗಿ ಸೌಂಡ್ ಆಗಬೇಕು. ಆ ರೀತಿಯಲ್ಲಿ ನಾವು ಅದನ್ನು ಹುರ್ಕೋಬೇಕು. ಈಗ ನಾವು ನೆಕ್ಸ್ಟು ಅದೇ ಪಾತ್ರೆಯಲ್ಲಿ ಧನಿಯಾನು ಕೂಡ ಹುರಿಬೇಕು. ಸ್ವಲ್ಪ ಇದು ಬ್ರೌನ್ ಕಲರ್ ಬರೋವರೆಗೂ ನಾವು ಪ್ರತಿಯೊಂದನ್ನು ಹುರಿಬೇಕು. ಇಲ್ಲಿ ನೀವು ನಾನೆಲ್ಲನೂ ಒಂದೊಂದು ಅಳತೆಯಲ್ಲಿ ತೊಗೊಂಡಿದ್ದೀನಿ, ಒಂದೊಂದು ಕಪ್ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಇದಕ್ಕೆ ಸ್ವಲ್ಪನೇ ಇಂಗು ಕೂಡ ಹಾಕೋತಾ ಇದ್ದೀನಿ. ಸ್ವಲ್ಪ ಇಲ್ಲಿ ಇಂಗುನು ಕೂಡ ಇದ್ರ ಜೊತೆಗೇ ಬಿಸಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಬೌಲ್ ಧನಿಯಾ ತೊಗೊಂಡಿದ್ದೀನಿ, ಹಾಗೆ ಒಂದು ಬೌಲ್ ಜೀರಿಗೆ ತೊಗೊಂಡಿದ್ದೀನಿ. ಇವೆರಡು ಪ್ರಮಾಣನ ನಾನು ಇಲ್ಲಿ ಜಾಸ್ತಿ ತೊಗೊಂಡಿರೋದು. ಹಾಗಾಗಿ ಉಳಿದಿರೋದನ್ನೆಲ್ಲನೂ ನಾನಿಲ್ಲಿ 1/4 ಕಪ್ಪು ಹಾಗೆ 3/4 ಕಪ್ಪನ್ನು ತೊಗೊಂಡಿದ್ದೀನಿ. ಇಲ್ಲಿ ಒಂದು 10, ಒಂದು 20 ಆಗುವಷ್ಟು ನಾನು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. ನೀವು ಇದು ಕಾಳು ಮೆಣಸು ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಹಾಗೆ ಇಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕೂಡ ತೊಗೊಂಡಿದ್ದೀನಿ. ಇವು ಎರಡನ್ನೂ ಕೂಡ ನಾನಿಲ್ಲಿ ಬಿಸಿ ಮಾಡ್ತಾಯಿದ್ದೀನಿ. ಪ್ರತಿಯೊಂದನ್ನು ನಾವು ನೀಟಾಗಿ ಚೆನ್ನಾಗಿ ಹುರಿಬೇಕು. ಇಲ್ಲಿ ಯಾವುದನ್ನು ಒಂಥರ ಹಸಿಯಾಗಿ ಹುರಿಬಾರ್ದು, ಪ್ರತಿಯೊಂದನ್ನು ಸಿಂಗಲ್ ಸಿಂಗಲ್ಲಾಗಿ ಹುರಿಬೇಕು, ಬಿಡಿ ಬಿಡಿಯಾಗಿ ಹುರ್ಕೋಬೇಕು. ಇಲ್ಲಿ ನಾನು ಸ್ವಲ್ಪ ಒಂದೆರಡು ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ತಗೊಂಡಿದ್ದೀನಿ.
ಇದು ಸ್ವಲ್ಪ ಬ್ರೌನ್ ಬಂದ ತಕ್ಷಣ ಇದಕ್ಕೆ ನಾನಿಲ್ಲಿ ಮೆಂತ್ಯನೂ ಕೂಡ 1-2 ಸ್ಪೂನು ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಸ್ವಲ್ಪ ತುಂಬ ಟೈಮ್ ತೊಗೊಳುತ್ತಲ್ಲ ಹುರಿಯೋಕ್ಕೆ, ಹಾಗಾಗಿ ಒಂದು ಕಾಲು ಭಾಗ ಕಡಲೆಬೇಳೆ ಹುರಿದ ತಕ್ಷಣ 1-2 ಸ್ಪೂನು ಉದ್ದಿನಬೇಳೆ ಹಾಕಿ ಅದನ್ನು ಕೂಡ ಹುರಿತಾ ಇದ್ದೀನಿ. ಇದು ಹುರಿತಾ ಇರಬೇಕಾದ್ರೆ ಒಂಥರ ಘಮ ಘಮ ಅಂತ ಸ್ಮೆಲ್ ಬರುತ್ತೆ, ಆ ರೇಂಜಿಗೆ ಹುರಿಬೇಕು ಬ್ರೌನ್ ಕಲರ್ ಬರೋವರೆಗೂ. ಈಗ ಒಣ ಕೊಬ್ಬರಿನೂ ಕೂಡ ಇಲ್ಲಿ ನಾನು ಹುರಿತಾ ಇದ್ದೀನಿ. ನೋಡಿ, ಹುರಿಬೇಕಾದ್ರೆ ನಾವು ಯಾವಾಗಲೂ ಸ್ಲಿಮ್ಮಲ್ಲಿ ಇಟ್ಬಿಟ್ಟೆ ಸ್ವಲ್ಪ ನಿಧಾನವಾಗಿ ಹುರಿಬೇಕು. ಈ ರೀತಿಯಾಗಿ ಅದು ಬ್ರೌನ್ ಬರಬೇಕು. ನಾವಿಲ್ಲಿ ಮತ್ತೆ ಎಳ್ಳು ಕೂಡ ಇಲ್ಲಿ ನಾನು 3/4 ಕಪ್ ತೊಗೊಂಡಿದ್ದೀನಿ. 1 ಕಪ್ ಕೊಬ್ಬರಿ ತೊಗೊಂಡಿದ್ದೆ, ಇಲ್ಲಿ 3/4 ಕಪ್ ಆಗುವಷ್ಟು ಎಳ್ಳನ್ನು ತೊಗೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿ ಈ ರೀತಿ ಚಟಪಟ ಅಂತ ಹುರಿಬೇಕು. ಈಗ ನಾನಿಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ತಗೊಂಡಿದ್ದೀನಿ. ಇದನ್ನು ಕೂಡ ಇಲ್ಲಿ ಚೆನ್ನಾಗಿ ಹುರಿತಾ ಇದ್ದೀನಿ. ಇದು ಅಷ್ಟೇ, ಹುರಿಯೋದ್ರಿಂದ ಹಾಳಾಗಲ್ಲ ಪೌಡ್ರು ಅಂತ ಹೇಳಿಬಿಟ್ಟು ಇದನ್ನು ಕೂಡ ಒಂದು ಸ್ವಲ್ಪ ನಾವು ಹುರಿತಾ ಇದ್ದೀನಿ ಇಲ್ಲಿ. ಇಲ್ಲ ನೀವು ತುಂಬ ಬಿಸಿಲಿದ್ದರೆ ಬಿಸಿಲಲ್ಲೂ ಕೂಡ ಒಣಗಿಸ್ಕೋಬಹುದು, ಆದರೂ ಒಂದು ಸ್ವಲ್ಪ ಹುರಿದ್ರೆ ಅದು ಪೌಡ್ರು ಚೆನ್ನಾಗಾಗುತ್ತೆ. ಈ ರೀತಿಯಾಗಿ ಕೂಡ ಇದನ್ನು ಕೂಡ ನಾನಿಲ್ಲಿ ಹುರಿದಾಗಿದೆ. ಈಗ ಇವನ್ನೆಲ್ಲ ನಾವು ಬೇರೆ ಬೇರೆಯಾಗಿ ಹಾಕ್ಕೋಬೇಕು. ಹುರಿದಿರೋದನ್ನು ನಾವು ಒಣ ಕೊಬ್ಬರಿ ಮತ್ತು ಎಳ್ಳನ್ನು ಕೂಡ ಬೇರೆ ಬೇರೆ ಇಟ್ಕೋಬೇಕು. ಆಮೇಲೆ ಉಳಿದಿರುವಂಥ ಈ ಉದ್ದಿನಬೇಳೆ, ಕಡಲೆಬೇಳೆ, ಧನಿಯಾ, ಜೀರಿಗೆ ಅದನ್ನೆಲ್ಲ ಒಂದರಲ್ಲಿ ಹಾಕಬೇಕು. ಈಗ ಇದನ್ನು ನಾನು ಕಾಳು ಮೆಣಸು ಎಲ್ಲನೂ ಒಂದು ರೌಂಡ್ ಮಿಕ್ಸಿ ಮಾಡ್ತೀನಿ. ಬೇರೆ ಬೇರೆಯಾಗಿ ನಾವು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಎಲ್ಲನೂ ಒಟ್ಟಿಗೆ ಮಿಕ್ಸಿ ಮಾಡಿದರೆ ಚೆನ್ನಾಗಿ ಪೌಡ್ರ್ ಆಗಲ್ಲ. ನೋಡಿ ಎಷ್ಟು ನೈಸಾಗಿ ಪೌಡ್ರ್ ಆಗಿದೆ ಇದು. ಇದನ್ನು ಕೂಡ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೋತೀನಿ. ಈಗ ನಾನು ಒಣ ಕೊಬ್ಬರಿನೂ ಕೂಡ ಒಂದು ಸ್ವಲ್ಪ ಅದನ್ನು ರುಬ್ಕೊಂಬಂದಿದೆ. ಅದು ತರಿ ತರಿಯಾಗಿ ರುಬ್ಬಿದಾದಮೇಲೆ ಅದಕ್ಕೆ ಸ್ವಲ್ಪ ಎಳ್ಳು ಹಾಕ್ತಾಯಿದ್ದೀನಿ, ಹಾಗೆ ಹುಣಸೆಹಣ್ಣನ್ನು ಕೂಡ ಹಾಕ್ತಾಯಿದ್ದೀನಿ. ಈಗ ಇದನ್ನು ಒಂದು ಸ್ವಲ್ಪ ನಾವು ನೋಡಿ ಈ ರೀತಿಯಾಗಿ ರುಬ್ಬಿರೋದನ್ನು ರೆಡಿಯಾಗಿದೆ. ಇದಕ್ಕೆ ನಾನು ಬೆಲ್ಲ ಹಾಕಿ ಕೂಡ ಒಂದು ಸ್ವಲ್ಪ ರುಬ್ತೀನಿ. ಇದು ಸ್ವಲ್ಪ ಮಾಡೋಕ್ಕೆ ಟೈಮ್ ತಗೊಳ್ಳುತ್ತೆ, ನಿಧಾನವಾಗಿ ನಾವು ಅದನ್ನು ಮಾಡ್ಕೋಬೇಕು. ಯಾವುದನ್ನು ಗಡಿಬಿಡಿಯಾಗಿ ಮಾಡಬಾರ್ದು. ನಿಧಾನವಾಗಿ ನಾವು ಮಾಡಿಟ್ಕೊಂಡ್ರೆ ಚೆನ್ನಾಗಿ ಒಂದು ತಿಂಗಳವರೆಗೂ ನಾವು ಚೆನ್ನಾಗಿ ಇಟ್ಕೋಬಹುದು. ನಮಗೆ ಅರ್ಜೆಂಟಿಗೆ ಯಾವಾಗಾದರೂ ನಾವು ಪುಳಿಯೋಗರೆನ ಮಾಡ್ಕೋಬಹುದು. ಈಗ ಇದನ್ನು ನಾನು ಅದೆರಡು ಮಿಕ್ಸ್ ಆದಮೇಲೆ ನಾವು ಒಂದು ರೌಂಡ್ ಕೈಯಲ್ಲೇ ಮಿಕ್ಸ್ ಮಾಡಿದ್ದು ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ನೀಟಾಗಿ ಮಿಕ್ಸ್ ಆಗಲಿ ಎಲ್ಲನೂ ಅಂತ ಹೇಳ್ಬಿಟ್ಟು ಒಂದು ರೌಂಡು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕಲ್ಲ, ರುಚಿಗೆ ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಇದನ್ನು ನೈಸಾಗಿ ಪೌಡ್ರ್ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಎಷ್ಟು ನೈಸಾಗಿ ಪೌಡ್ರು ರೆಡಿಯಾಗಿದೆ.
ನೋಡಿ, ಈಗ ಇದು ಪೌಡ್ರೆಲ್ಲ ರೆಡಿಯಾಗಿದೆ. ಇದನ್ನಕ್ಕೆ ನಾನೀಗ ಒಂದು ಎಲ್ಲ ಗಂಟಿರುತ್ತಲ್ಲ, ಉಂಡೆ ಉಂಡೆ, ಅದನ್ನೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಒಗ್ಗರಣೆ ಹಾಕಬೇಕು. ಈಗ ಬನ್ನಿ, ಇದಕ್ಕೆ ಒಗ್ಗರಣೆ ಹಾಕೋಣ. ಇಲ್ಲಿ ನಾನು ಒಂದೆರಡು ಸ್ಪೂನ್, ಒಂದು 4 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಈ ರೀತಿ ನೀವು ಪೌಡ್ರನ್ನು ಮಾಡಿಬಿಟ್ಟು ಒಂದು ಬಾಕ್ಸಲ್ಲಿ ಇಟ್ಕೊಂಡ್ರೆ ನೀವು ಫ್ರಿಜ್ಜಲ್ಲೇ ಇಡಬೇಕಂತಿಲ್ಲ, ಹೊರಗಡೆನೇ ಇಟ್ಕೋಬಹುದು. ಇದನ್ನು ಫ್ರಿಜ್ಜಲ್ಲಿ ಇಡಬೇಕಂತಿಲ್ಲ. ಇಲ್ಲಿ ನಾನು ಒಗ್ಗರಣೆಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಶೇಂಗಾ ಬೀಜನ ಹಾಕ್ತಾಯಿದ್ದೀನಿ. ನೀವು ಶೇಂಗಾ ಬೀಜ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು, ಸ್ವಲ್ಪ ಎಳ್ಳು ಹಾಕಿದ್ದೀನಿ. ನಿಮ್ಗೆ ಆಪ್ಷನಲ್, ಎಲ್ಲಿ ಎಳ್ಳು ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ಇಲ್ಲಿ ಒಗ್ಗರಣೆಗೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಬೀಜ ಎಲ್ಲ ಚೆನ್ನಾಗಿ ಸುಡಬೇಕದು. ಈಗ ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ನಾನು ಅಚ್ಚ ಖಾರದ ಪೌಡ್ರ್ ತಗೊಂಡಿದ್ದೆ. ನೀವು ಇಲ್ಲಿ ಬೇಕಂದರೆ ಅರ್ಶಿಣ ಪೌಡ್ರನ್ನೂ ಕೂಡ ಆ್ಯಡ್ ಮಾಡ್ಕೋಬಹುದು, ನಾನಿಲ್ಲಿ ಹಾಕಿಲ್ಲ. ನೀವು ಬೇಕಂದರೆ ಕೂಡ ಈಗ ಅರ್ಶಿಣ ಪೌಡ್ರನ್ನೂ ಕೂಡ ಆ್ಯಡ್ ಮಾಡ್ಕೋಬಹುದು. ಇಲ್ಲಿ ಇದನ್ನು ಚೆನ್ನಾಗಿ ಒಗ್ಗರಣೆಯಲ್ಲಿ ಈ ಪೌಡ್ರನ್ನು ಮಿಕ್ಸ್ ಮಾಡಬೇಕು. ಯಾವಾಗಲೂ ನಾವು ಇದನ್ನು ಮಾಡಬೇಕಾದ್ರೆ ಸಿಮ್ಮಲ್ಲೇ ಇಟ್ಟು ಉರಿನ ನಾವು ಕಡಿಮೆ ಇಟ್ಟೆ ಮಾಡಬೇಕು. ತುಂಬ ಜೋರಾಗಿಬಿಟ್ರೆ ಅದು ಸೀದೋಗ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ಅದು ಪೌಡ್ರನ್ನ ನಾವೆಲ್ಲ ಕಡೆ ನೀಟಾಗಿ ಅದು ಎಲ್ಲ ಒಗ್ಗರಣೆ ಎಲ್ಲ ಮಿಕ್ಸ್ ಆಗಬೇಕು. ನಾನಿಲ್ಲಿ ಶೇಂಗಾ ಬೀಜನ ನಿಮ್ಗೆ ಆವಾಗಲೇ ಹೇಳಿದಾಗೆ ಜಾಸ್ತಿನೇ ಹಾಕಿದ್ದೀನಿ. ನನ್ನ ಮಗಳು ಶೇಂಗಾ ಬೀಜ ಇಷ್ಟಪಡ್ತಾಳೆ. ಪುಳಿಯೋಗರೆಯಲ್ಲಿ ಇದ್ದರೆ ಮಾತ್ರ ಪುಳಿಯೋಗರೆ ತಿನ್ನೋಕ್ಕೆ ಇಷ್ಟಪಡ್ತಾಳೆ, ಇಲ್ಲಾಂದರೆ ತಿನ್ನಲ್ಲ. ಹಾಗಾಗಿ ನಾನಿಲ್ಲಿ ಶೇಂಗಾ ಬೀಜನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೋಡಿ, ಈಗಿದು ಪೌಡ್ರು ರೆಡಿಯಾಗಿದೆ. ಎಷ್ಟು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ ನಾನೀಗ. ಇದು ತಣ್ಣಗಾದ್ಮೇಲೆ ನಾವೊಂದು ಬಾಕ್ಸಲ್ಲಿ ಹಾಕಿ ಇಟ್ಕೋಬಹುದು. ನೀಟಾಗಿ ಮಿಕ್ಸ್ ಆದಮೇಲೆ ನಾನಿಲ್ಲಿ ಸ್ವಲ್ಪ ಹೊತ್ತು ತಣ್ಣಗಾದ್ಮೇಲೆ ಪುಳಿಯೋಗರೆ ರೆಡಿಯಾಗಿದೆ. ಎಷ್ಟು ಚೆನ್ನಾಗಾಗಿದೆ ಅಂತ ನೀವು ನೋಡಬಹುದು. ಈಗ ಇದನ್ನು ಯಾವ ರೀತಿ ನಾವು ಮಾಡ್ಕೋಬಹುದು ಅಂಥೇಳಿ ತೋರಿಸ್ತಿದ್ದೀನಿ ನಾನು. ಇಲ್ಲಿ ನಾನು ನನ್ನ ಮಕ್ಕಳಿಗೆ ಲಂಚ್ ಬ್ಯಾಗಿಗೋಸ್ಕರ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಅವ್ರಿಗೆ ಮಾಡ್ಕೊಡೋಣ ಅಂಥೇಳಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾದಾದಮೇಲೆ ಅದಕ್ಕೆ ನೀವು ಸ್ವಲ್ಪ ಜಾಸ್ತಿನೇ, ನಾವು ಮನೆಯಲ್ಲೇ ಮಾಡಿರೋದ್ರಿಂದ ಸ್ವಲ್ಪ ಖುಷಿ ಆಗುತ್ತೆ. ಒಂದು 2 ಸ್ಪೂನ್ 3 ಸ್ಪೂನ್ ಹಾಕೋಬಹುದು. ತುಂಬ ಆದರೆ ಯಾವುದೇ ಆದರೂ ತುಂಬ ಆದ್ರೂ ಅಷ್ಟು ಟೇಸ್ಟ್ ಬರಲ್ಲ. ನಮಗೆಷ್ಟು ಬೇಕೋ ಒಂಚೂರು ಜಾಸ್ತಿ ಬೇಕಂದರೂ ಕೂಡ ಹಾಕೋಬಹುದು ಇಲ್ಲಿ. ಈಗ ಅದು ಎಣ್ಣೆ ಕಾದಾದಮೇಲೆ ಈ ಒಂದು 2 ಸ್ಪೂನ್ ಆಗುವಷ್ಟು ನಾನು ಪೌಡ್ರ್ ಹಾಕಿದ್ದೆ. ಈಗ ನೋಡಿ, ಇಲ್ಲೇನು ತುಂಬ ಬೇಯಿಸಬೇಕಾದಂಥದ್ದಿಲ್ಲ.
ಈಗ ನಾನು ಬಿಸಿ ಅನ್ನ ಹಾಕ್ತಾಯಿದ್ದೀನಿ, ಹಾಗಾಗಿ ಒಡೆದ್ಬಿಟ್ಟೆ ಹಾಕ್ತಾಯಿದ್ದೀನಿ. ನೀವು ಮೊದಲೇ ರೈಸನ್ನು ಪುಡಿ ಮಾಡಿ ಇಟ್ಕೊಂಡ್ರೆ ತಕ್ಷಣಕ್ಕೆ ಹಾಕಿ ನೀವು ರೆಡಿ ಮಾಡ್ಬೋದು. ಇಲ್ಲಿ ರೆಡಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಪುಳಿಯೋಗರೆ ಪೌಡ್ರನ್ನ ಯಾವ ರೀತಿ ಮಾಡೋದು ಅಂಥೇಳಿ. ನೀವು ತುಂಬಾ ಈಸಿ ಇದೆ, ನೀವು ಒಂದು ಸಲ ಟ್ರೈ ಮಾಡಿ ಪುಳಿಯೋಗರೆ ಪೌಡ್ರನ್ನ ನೀವು ಮನೆಯಲ್ಲೇ ಮಾಡಿ ಇಟ್ಕೋಬಹುದು. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಕೂಡ ಮಾಡಿಕೊಟ್ರೆ ಖುಷಿಯಾಗುತ್ತೆ. ತುಂಬಾ ಈಸಿ ಇದೆ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಪುಳಿಯೋಗರೆ ಪೌಡ್ರು ಮಾಡುವ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching.